Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತಿನ ಟಾಪಿಕ್ ಅಕ್ಟೋಬರ್ ಮಂತ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತರ್ತಿದೆ ಅಥವಾ ಓವರಾಲ್ ಅಕ್ಟೋಬರ್ ಮಂತ್ ಹೇಗಿದೆ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಒಂದು topic. Pile number one, seven chakra bracelet ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇದ್ದರೆ ಇದನ್ನು ಚೂಸ್ ಮಾಡಿ. ಮತ್ತು ಇದನ್ನು ಪರ್ಚೇಸ್ ಮಾಡುವಂಥ ಇಂಟ್ರೆಸ್ಟ್ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದ್ದರೆ ಪೈಲ್ ನಂಬರ್ ಒನ್ನ ಚೂಸ್ ಮಾಡಿ. ನಂಬರ್ ಟು ಪೈರೈಟ್ ರಾ, ತುಂಬ ಜನ ಪೈರೈಟ್ ಪೈರೈಟ್ ಅಂತ ಕೇಳ್ತಿರ್ತೀರ, ಇದು ಬೇಕಾದರೆ ಪರ್ಚೇಸ್ ಮಾಡಬಹುದು, ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. Pile number two date of birth ಇದಾಗಿದ್ದರೆ ಪೈಲ್ ನಂಬರ್ ಟೂನ ಚೂಸ್ ಮಾಡಿ. Number three hanging, amethyst hanging, ಇದು ಬೇಕಾದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. Number three date of birth ಇದಾಗಿದ್ದರೆ ಇದನ್ನು ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ನೀವು ಚೂಸ್ ಮಾಡಿದ್ದೀರಾ ಅಂತ ನೀ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number one, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಮತ್ತು ಸೆವೆನ್ ಚಕ್ರ ಬ್ರಾಸ್ಲೆಟ್ ನಿಮಗೆ ಅಟ್ರ್ಯಾಕ್ಟ್ ಅನಿಸಿದ್ದಿದ್ರೆ ಪೈಲ್ ನಂಬರ್ ಒನ್ನ ಚೂಸ್ ಮಾಡಿದ್ದೀರಾ ನೀವು. ಸೊ ಪೈಲ್ ನಂಬರ್ ಒನ್ ನನಗಿಲ್ಲಿ ಮುಂಚೆನೇ ಚಾನಲ್ ಆಗ್ತಿರೋ ಹಾಗೆ ಈ ಅಕ್ಟೋಬರ್ ಮಂತಲ್ಲಿ ಸಾಕಷ್ಟು ಚಾಲೆಂಜಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ, ಡಿಫ್ರೆಂಟ್ ಡಿಫ್ರೆಂಟಾಗಿ. ಇವಾಗ ಕೆಲವೊಬ್ರು ಹೇಳ್ತಿರ್ತಾರೆ, ನಾನು ಇದಕ್ಕೆ ಪ್ರಿಪೇರೇ ಆಗಿಲ್ಲ, ಆದರೆ ನನಗೆ ಈ ಥರ ಕಷ್ಟ ಬಂದುಬಿಟ್ಟಿದೆ. ಸಡನ್ನಾಗಿ ನೀವು ಯಾರನ್ನು ತುಂಬ ಇಷ್ಟಪಡ್ತಿರ್ತೀರೋ ಅವರಿಂದನೇ ಬೇಜಾರಾಗುವಂಥದ್ದು, ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಿರ್ತೀರ ಅದರಲ್ಲಿ ಮನಸ್ತಾಪ ಆಗುವಂಥದ್ದು. ಜೊತೆಗೆ ಅಕ್ಟೋಬರ್ ಮಂತಲ್ಲಿ ಸ್ವಲ್ಪ ದೃಷ್ಟಿ ನಿಮಗೆ ಜಾಸ್ತಿ ಆಗುವಂಥದ್ದಿದೆ, ಬಿ ಕೇರ್ಫುಲ್. ಆಮೇಲೆ ನೀವು ಒಂದು ಸ್ವಲ್ಪ ಪೇಷನ್ಸ್ ಕಮ್ಮಿ, ಪೈಲ್ ನಂಬರ್ ಒನ್. ಈ ಪೇಷನ್ಸ್ ಕಮ್ಮಿ ಇರೋದ್ರಿಂದನೇ ಅನಿಸುತ್ತೆ ನೀವು ತುಂಬ ವಿಚಾರಗಳಲ್ಲಿ ಸ್ಟಕ್ ಆಗಿದ್ದೀರಾ, ಸಿಗಾಕೋತಾ ಇದ್ದೀರಾ. ಮಾತಾಡುವಾಗ be careful in October month. ನೋಡೋಣ ಏನಿದೆ ಅಕ್ಟೋಬರ್ ಮಂತ್ಗೆ. Hanuman, door to spirit, thirty two, soulmate, Seven of wheels ಅಂದರೆ ಸೆವೆನ್ ಆಫ್ ಪೆಂಟಿಕಲ್ಸ್, ಲೇಸಿನೆಸ್ ಮತ್ತು nine, the creator. Okay, so pile number one, October ಮಂತಲ್ಲಿ ಅಂದರೆ ಸೆಪ್ಟೆಂಬರ್ ಮಂತಲ್ಲಿ ನಿಮಗೆ ರೆಸ್ಟ್ಲೆಸ್ ಆಗಿತ್ತು ಜೀವನ. ಸೆಪ್ಟೆಂಬರ್ ಮಂತಲ್ಲಿ ಟ್ರಾವೆಲಿಂಗ್ ಇತ್ತು, ರೆಸ್ಟ್ ಸಿಕ್ಕಿಲ್ಲ. ನಿಮ್ಮ ಬಾಡಿ ಮೈಂಡ್ಗೆ ನೀವು ರೆಸ್ಟ್ ಕೊಡ್ತಾ ಇದ್ದೀರಾ. ಇನ್ನು ಅಕ್ಟೋಬರ್ ಮಂತ್ ಅಕ್ಟೋಬರ್ ಮಂತಲ್ಲಿ ಮತ್ತೆ ಟ್ರಾವೆಲ್ ಮಾಡ್ತೀರಾ. ಟ್ರಾವೆಲ್ ಅಂದರೆ ದೇವಸ್ಥಾನಗಳಿಗೆ ಅಥವಾ ಯಾವ್ದಾದ್ರು ಗುರುಗಳನ್ನು ಮೀಟ್ ಮಾಡೋದಕ್ಕೆ ಈ ಥರ ಟ್ರಾವೆಲಿಂಗ್ ಇದೆ. ಯಾರಿಲ್ಲಿ ಸ್ಟೂಡೆಂಟ್ಸ್ ಪೈಲ್ ನಂಬರ್ ಒನ್ನ ಚೂಸ್ ಮಾಡಿದಿರೋ, ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಕೊಡ್ತಿದ್ದೀರಾ, ಓದ್ತಾ ಇದ್ದೀರಾ. ಆಮೇಲೆ ಈ ಲೈಬ್ರರಿಗೆ ಹೋಗಿ ಬುಕ್ ತೊಗೊಂಬಂದು ಓದೋದು ಅಂತಾರಲ್ಲ, ಆ ರೀತಿ ಎಕ್ಸ್ಟ್ರಾ ನೀವು ಓದ್ತಾ ಇದ್ದೀರಾ. ಇದು ಸ್ಟೂಡೆಂಟ್ಸ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಾ ಇರ್ತಾರಲ್ಲ, ಅವರಿಗೂ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಸೆಪ್ಟೆಂಬರಲ್ಲಿ ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ಸಿಂಗ್ಸ್ ನಿಮಗೆ ಭಾಳ ಸಿಕ್ಕಿದೆ. ಪೈಲ್ ನಂಬರ್ ಒನ್ ಅಥವಾ ಎಗೇನ್ ಇದನ್ನು ನಾನು ಸೆಪ್ಟೆಂಬರಲ್ಲೇ ಮಾಡ್ತಾ ಇದ್ದೀನಿ. ಮೇ ಬಿ ಪಿತೃಗಳಿಗೆ ಸಂಬಂಧಿಸಿದಂತಹ ನೀವೇನಾದರೂ ಎಡೆ ಕೊಟ್ಟಿದ್ದರೆ, ಪೂಜೆ ಮಾಡಿದರೆ ನಿಮ್ಮ ಪಿತೃಗಳು ಸಂಪೂರ್ಣವಾಗಿ ಸಂತೃಪ್ತರಾಗಿದ್ದಾರೆ. ಪೈಲ್ ನಂಬರ್ ಒನ್, ಕಂಗ್ರ್ಯಾಚುಲೇಷನ್ಸ್. ಜೊತೆಗೆ ತುಂಬ ಜನಕ್ಕೆ ಪೈಲ್ ನಂಬರ್ ಒನ್ನಲ್ಲಿ ಸಾಡೆ ಸಾತಿ ನಡೀತಿರಬಹುದು, ರಾಹು ದೆಸೆ ನಡೀತಿರಬಹುದು. ಆದರೆ ತಪ್ಪದೆ ನೀವು ವಾರ ವಾರ ದೇವಸ್ಥಾನಕ್ಕೆ ಹೋಗುವಂಥದ್ದು, ನೀವು ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದು, ಚಾಂಟಿಂಗ್ಸ್ ಇದೆಲ್ಲ ನೋಡಿ, ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದು, ಜಾಪ್ಮಾಲೆ ಯೂಸ್ ಮಾಡ್ತೀರಾ ಅನ್ಸುತ್ತೆ, ಜಾಪ್ಮಾಲೆ ಯೂಸ್ ಮಾಡುವಂಥದ್ದು, ಡೋರ್ ಟು ಸ್ಪಿರಿಚುವಲ್. ನಿಮ್ಮ ಫ್ಯಾಮಿಲಿಯಲ್ಲಿ ಅಷ್ಟೊಂದು ಸ್ಪಿರಿಚುವಲ್ ಯಾರೂ ಇಲ್ಲ, ಬಟ್ ನೀವು ಮೇ ಬಿ ಈ ತ್ರೀ ಮಂತ್ಸಿಂದ ನಿಮಗೆ ಸ್ಪಿರಿಚುಯಾಲಿಟಿ ಬಗ್ಗೆ ಜಾಸ್ತಿ ಆಸಕ್ತಿ ಬರ್ತಾ ಇರೋವಂಥದ್ದು, ಸ್ಪಿರಿಚುವಲ್ ರೀಲ್ಸ್ನ ನೀವು ನೋಡ್ತಾ ಇರ್ತೀರ, ಹಾಗಾಗಿ ದೇವ್ರ ಬಗ್ಗೆ ಜಾಸ್ತಿ ಭಕ್ತಿ ಬರ್ತಿದೆ. ಇನ್ನು ಅಕ್ಟೋಬರ್ ಮಂತಲ್ಲಿ ಚಾಲೆಂಜಸ್ ತುಂಬ ಟಫ್ ಆಗಿರುತ್ತೆ, ಬಟ್ ನೀವು ಅದನ್ನು ತುಂಬ ಈಸಿಯಾಗಿ ಸಾಲ್ವ್ ಮಾಡ್ತೀರಾ. ಮೇ ಬಿ ಬಜರಂಗಿ ಭಕ್ತರು ಇದ್ದೀರಾ ಇಲ್ಲಿ. ಜೊತೆಗೆ ನೀವು ನಂಬಿರುವಂತಹ ಗಾಡ್ ಗಾಡೆಸಸ್ ನಿಮ್ಮನ್ನ ಅಕ್ಟೋಬರ್ ಮಂತಲ್ಲಿ ಪ್ರೊಟೆಕ್ಟ್ ಮಾಡ್ತಿದ್ದಾರೆ. ಇನ್ನು ಹಣಕಾಸಿನ ವಿಷಯದ ಬಗ್ಗೆ ನಾನು ಹೇಳಬೇಕು ಅಂದರೆ, ಅಕ್ಟೋಬರ್ ಮಂತಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಮನಿ ನಿಮಗೆ ಸಿಗ್ತಾ ಇದೆ. ಅಥವಾ ಚೀಟಿ ಹಾಕಿರ್ತೀರಾ, ಅಥವಾ ಏನೋ ಒಂದು ಸೇವಿಂಗ್ಸ್ ಮಾಡಿರ್ತೀರಾ, ಅದರಲ್ಲಿ ಲಾಭ ಅನ್ನೋದು ನಿಮಗೆ ಸಿಗ್ತಾ ಇದೆ. ಜೊತೆಗೆ ಯಾರಿಗಾದರೂ ನೀವು ಹೇಳಿರ್ತೀರ, ನೋಡು ನಾನು ಹಿಂಗಾಗಿ ತೋರಿಸ್ತೀನಿ, ಅಥವಾ ನಾನು ಇದನ್ನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ಅಥವಾ ನಾನು ಇದನ್ನು ಅಟ್ರ್ಯಾಕ್ಟ್ ಮಾಡ್ತೀನಿ ಅಂತ ಯಾರಿಗೂ ನೀವು ಹೇಳಿರ್ತೀರ. ಆ ಒಂದು ವಿಶ್ ಫುಲ್ಫಿಲ್ ಆಗ್ತಿದೆ. ಆ ಒಂದು ಸಂತೋಷದ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರ್ತಿದೆ. ನೋಡ್ಬೋದು ಇಲ್ಲಿ the creator ಕಾರ್ಡಲ್ಲಿ ಎಲ್ಲೋ ಕಲರ್ ಲೈಟ್ ಏನಿದೆ ಅಂದರೆ ಯೆಲ್ಲೋ, ಎಗೇನ್ ಸಿಟ್ರೀನ್, ಎಗೇನ್ ಇದು ಅಷ್ಟೇ ಈ ಗೋಟ್ ಅಂದರೆ ಎಲ್ಲೋ ಅಂದರೆ ಸಿಟ್ರೀನ್ ಇದೇ ಕಲರ್ ಇರುತ್ತೆ, ಅದಕ್ಕೆ ತೋರಿಸ್ದೆ ನಾನು.
ನಿಮ್ಮ ಮೇ ಬಿ ಸೆಪ್ಟೆಂಬರ್ ಮಂತಲ್ಲಿ ನಿಮ್ಮ ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸೇಕ್ರಲ್ ಚಕ್ರನ ನೀವು ಹೀಲ್ ಮಾಡಿಕೊಂಡು ಆ್ಯಕ್ಟಿವ್ ಮಾಡ್ಕೊಂಡಿರೋದಕ್ಕೆ you are attracting more money in October month. Thank you pile number one. Hello pile number two. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ, ಪೈಲ್ ನಂಬರ್ ಟೂನ ನೀವು ಚೂಸ್ ಮಾಡಿದರೆ, ಪೈರೈಟ್ ನಿಮಗೆ ಅಟ್ರ್ಯಾಕ್ಟ್ ಆಗಿದ್ದರೆ, ಹಂಡ್ರೆಡ್ ಪರ್ಸೆಂಟ್ ನೀವು pyrite one or the other ಫಾರ್ಮಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ. ಮೇ ಬಿ ಮನಿ ಬ್ರಾಸ್ಲೆಟ್ ನೀವು ಯೂಸ್ ಮಾಡ್ತಿರಬಹುದು, ಅಥವಾ ಪೈರೈಟ್ ಬ್ರಾಸ್ಲೆಟ್ನೇ ಯೂಸ್ ಮಾಡ್ತಾ ಇರಬಹುದು, ಅಥವಾ ಪೈರೈಟ್ ಜಿಬು ಕಾಯಿನ್ ಯೂಸ್ ಮಾಡ್ತಾ ಇರ್ಬೋದು. ಸಮಥಿಂಗ್ ರಿಲೇಟೆಡ್ ಪೈರೈಟ್ ನಿಮ್ಮ ಜೊತೆಗೆ ಇದೆ. ಪೈಲ್ ನಂಬರ್ ಟೂ, ನಿಮ್ಮ ಜೀವನದಲ್ಲಿ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ತುಂಬ ಒಳ್ಳೆ ಒಳ್ಳೆ ಐಡಿಯಾಸ್ ಬಂದಿದೆ ನಿಮಗೆ. ಅದು ಎಲ್ಲ ಫ್ರೂಷನ್ ಆಗ್ತಿದೆ. ಆ ಐಡಿಯಾಸ್, ಕ್ರಿಯೇಟಿವಿಟಿ, ನೀವೇನು ಯೋಚನೆ ಮಾಡಿದ್ದೀರಲ್ಲ, ನಾನು ಈ ಥರ ಬಿಸ್ನೆಸ್ ಮಾಡಬೇಕು ಅಥವಾ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಷ್ಟೊತ್ತಿಗೆ ನಾನು ಹಿಂಗಿರಬೇಕು ಅಂತೆಲ್ಲ, ಅದಕ್ಕೆ ಅಕ್ಟೋಬರ್ ಮಂತಲ್ಲಿ ನಿಮ್ಮ ತಂದೆ ತಾಯಿ ಪರ್ಮಿಷನ್ ತೊಗೊಳ್ಳುವಂಥದ್ದು ಅಥವಾ ನಿಮ್ಮ ಪಾರ್ಟ್ನರ್ ಪರ್ಮಿಷನ್ ತೊಗೊಳ್ಳುವಂಥದ್ದು ಅಕ್ಟೋಬರ್ ಮಂತಲ್ಲಿ ಮಾಡ್ತಿದ್ದೀರ. ಇನ್ನು ಅಕ್ಟೋಬರ್ ಮಂತಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಗಿಫ್ಟ್ ಸಿಗ್ತಾ ಇದೆ. ಇದು ಮನಿ ಅಂದರೆ ಈ vouchers, free gift free gift offers ಆ ಥರನೂ ಆಗಿರಬಹುದು, ಅಥವಾ ನಿಮ್ಮ ಪ್ರೀತಿ ಪಾತ್ರರಿಂದನೂ ಸಿಗ್ತಾ ಇರುವಂಥ ಗಿಫ್ಟ್ ಆಗಿರಬಹುದು. ಪೈಲ್ ನಂಬರ್ ಟು ನೋಡೋಣ ಮತ್ತೆ ಏನೇನಿದೆ. ತಪಸ್, storm warning, politics, King of Wands. So October ಮಂತಲ್ಲಿ ನೀವು ಅಂದ್ಕೊಂಡಂತಹ ಗೌರ್ಮೆಂಟ್ ಕೆಲಸ ಅಥವಾ ಯಾವುದಾದ್ರೂ ಜಾಬ್ಗೆ ನೀವು ಅಪ್ಲೈ ಮಾಡಿ ವೆಯ್ಟ್ ಮಾಡ್ತಾ ಇದ್ದರೆ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ, ಆ ಒಂದು ಜಾಬ್ ಅಪಾರ್ಚುನಿಟಿ ನಿಮ್ಮ ಜೀವನದಲ್ಲಿ ಸಿಗ್ತಾ ಇದೆ. ಇನ್ನು ಯಾರ್ಯಾರು ಸಿಂಗಲ್ಸ್ ಇದ್ದೀರೋ ನಿಮ್ಮ ಜೀವನದಲ್ಲಿ ಪಾರ್ಟ್ನರ್ ಅನ್ನುವಂಥದ್ದು ಅಟ್ರ್ಯಾಕ್ಟ್ ಆಗ್ತಿದೆ. ನಿಮ್ಮ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಆಗ್ತಿದೆ, ಅಥವಾ ನೀವು ಆ ವ್ಯಕ್ತಿನ ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ ಚೇಂಜ್ ಆಗ್ತಿರಬಹುದು. ಬಟ್ ಒಳ್ಳೆ ಗ್ರೂಮಿಂಗ್ ನಿಮ್ಮದ್ರಲ್ಲಿ ಆಗ್ತಾಯಿದೆ. ಮತ್ತೆ ಹೇಳ್ತೀನಿ, ಚೆನ್ನಾಗಿ ಆಗ್ತಿದ್ದೀರ ಅಂದ ತಕ್ಷಣ ಬರೀ ಫೇಸ್ ಗ್ಲೋ ವೈಟ್ ಆಗಿರೋದು ಆ ಥರ ಅಂತಲ್ಲ, ಮೆಂಟಲಿ, ಫಿಸಿಕಲಿ, ಎಮೋಷನಲಿ ಸ್ಟ್ರಾಂಗ್ ಆಗ್ತಾ ಇರುವಂಥದ್ದು. ಅಕ್ಟೋಬರ್ ಮಂತಲ್ಲಿ ಸ್ಪೆಷಲಿ ನಾನು ಇದನ್ನು ಮೆನ್ಷನ್ ಮಾಡ್ತಿದ್ದೀನಿ. ಶೂಸು, ಚಪ್ಪಲ್ ಈ ಥರದ್ದೇನೋ ಪರ್ಚೇಸ್ ಮಾಡ್ತಿದ್ದೀರಾ, ಮೇ ಬಿ ಈ ಫಂಕ್ಷನ್ ವೇರು, ಟ್ರೆಡಿಷ್ನಲ್ ವೇರ್ ಈ ಥರ ಏನೋ ಒಂದು ಸ್ಪೆಷಲ್ ಇದನ್ನು ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ. ಜೊತೆಗೆ ನಿಮ್ಮ ಓಲ್ಡ್ ಸೆಲ್ಫ್ ಅನ್ನುವಂಥದ್ದು ಶಡೌನ್ ಆಗ್ತಾ ಇದೆ. ಸೆಪ್ಟೆಂಬರ್ ಮಂತಲ್ಲಿ ಈ ಪಿತೃಪಕ್ಷ ಬರುತ್ತೆ. ಆಮೇಲೆ ನೀವೇನಾದರೂ ಇದು ಏನು ಕರ್ಮ ರಿಲೀಸ್ ಬ್ರಾಸ್ಲೆಟ್ನ ಯೂಸ್ ಮಾಡಿದರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಓಲ್ಡ್ ಸೆಲ್ಫ್ ರಿಲೀಸ್ ಆಗೋದಕ್ಕೆ ಶುರುವಾಗಿರುತ್ತೆ. Mark my words. Old self ಅಂತಂದರೆ ಬೇರೆಯವ್ರ ಬಗ್ಗೆ ಮಾತಾಡುವಂಥದ್ದು, ಯೋಚನೆ, ಓವರ್ ಥಿಂಕ್ ಮಾಡುವಂಥದ್ದು, ನಮ್ಮ ಜೀವನನ ಅವ್ರ ಜೊತೆಗೆ ಕಂಪೇರ್ ಮಾಡ್ಕೊಳ್ಳುವಂಥದ್ದು, ಅದು ಎಲ್ಲದು ಶಟ್ ಡೌನ್ ಆಗ್ತಾ ಇದೆ. ಜೊತೆಗೆ ಎಲ್ಲರ ಹತ್ರನೂ ನಕ್ಕೊಂಡಿರಬೇಕು, ಎಲ್ಲರ ಹತ್ರನೂ ಚೆನ್ನಾಗಿರಬೇಕು, ಎಲ್ಲರಿಗೂ ಖುಷಿ ಕೊಡಬೇಕು ಅನ್ನೋದಕ್ಕಿಂತ ಬೆಟರ್ ನನಗೆ ನಾನು ಹೇಗೆ ಖುಷಿ ಕೊಡಬಹುದು, ನನ್ನ ಜೊತೆಗೆ ನಾನು ಹೇಗೆ ಇದ್ದರೆ ನನ್ನ ಟೈಮ್ ಚೆನ್ನಾಗಿರುತ್ತೆ, ಈ ಥರ ನೀವು ಯೋಚನೆ ಮಾಡ್ತಿದ್ರೆ ಓಲ್ಡ್ ಸೆಲ್ಫ್ ಇದು ನಿಮಗೆ ಶಟ್ ಡೌನ್ ಆಗ್ತಿದೆ. ಇದು ಎನ್ಲೈಟ್ಮೆಂಟ್ ಅಂತ ಅನ್ಬೋದು, ಗುರುಗಳ ಅನುಗ್ರಹ ಅನ್ಬೋದು. ಎಷ್ಟೋ ದಿನಗಳಿಂದ ನೀವು ಗುರು ರಾಘವೇಂದ್ರ ಸ್ವಾಮಿನ ಪ್ರೇಯರ್ ಮಾಡಿರಬಹುದು ಅಥವಾ ಸಾಯಿಬಾಬಾನ ನಂಬಿರಬಹುದು. ಡೇ ಡೈಲಿ ನಿಮ್ಮ ಸ್ಟೇಟಸಲ್ಲಿ ನೀವು ರಾಘವೇಂದ್ರ ಸ್ವಾಮಿದು ಅಥವಾ ಸಾಯಿಬಾಬಾದು ಯಾವುದಾದ್ರೂ ಒಂದು ಸ್ಟೋರೀಸ್ನ ಹಾಕೋತಿರಬಹುದು ಅಥವಾ ಫೋಟೋಸ್ನ ನೀವು ಇಟ್ಕೊಂಡಿರಬಹುದು. ಅಂದರೆ ಏನಾದರೂ ಒಂದು ಒಳ್ಳೆಯದಾದ ತಕ್ಷಣ ನೀವು ಅದನ್ನು ಮೆನ್ಷನ್ ಮಾಡ್ತಿರ್ತೀರ, ಓಂ ಗುರು ರಾಘವೇಂದ್ರಾಯ ನಮಃ ಅಥವಾ ಓಂ ನಮಃ ಶಿವಾಯ, ಅಂದರೆ ಯಾವುದೋ ಒಂದು ಮಂತ್ರನ. ಸೊ ಇದರಿಂದ ನಿಮ್ಮ ಗುರುಗಳು ನಿಮಗೆ ಸರಿಯಾದ ರೀತಿಯಲ್ಲಿ ಅಕ್ಟೋಬರ್ ಮಂತಲ್ಲಿ ಗುರುಗಳು ಅಥವಾ ಆ್ಯನ್ಸಿಸ್ಟರ್ಸ್, ಪೈಲ್ ನಂಬರ್ ಒನ್ನಲ್ಲೂ ಆ್ಯನ್ಸಿಸ್ಟರ್ಸ್ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿತ್ತು, ಪೈಲ್ ನಂಬರ್ ಟೂ ಅಲ್ಲೂ ಅಷ್ಟೇ. ನಿಮ್ಮ ಆ್ಯನ್ಸಿಸ್ಟರ್ಸ್ ನಿಮ್ಮ ಜೀವನದಲ್ಲಿ ಬಂದಂತಹ ತೊಂದರೆಗಳು, ಅಬ್ಸ್ಟ್ಯಾಕಲ್ಸ್, ತುಂಬ ಜನಕ್ಕೆ ಇಲ್ಲಿ ಮನೆ ಕಟ್ಟಬೇಕು ಅಂತಿದ್ದೀರಾ, ಮನೆ ನೋಡ್ತೀರಾ, ಬರ್ತೀರಾ, ಡಿಸ್ಕಷನ್ ಮಾಡ್ತೀರಾ, ಅಡ್ವಾನ್ಸು ಕೊಟ್ಟಿರ್ತೀರಾ, ಕೊನೆ ಟೈಮಲ್ಲಿ ಕ್ಯಾನ್ಸಲ್ ಆಗ್ತಿದೆ. ಬಟ್ ಅಕ್ಟೋಬರ್ ಮಂತಲ್ಲಿ ಆ ಒಂದು ಮ್ಯಾನಿಫೆಸ್ಟೇಷನ್ ಟ್ರೂ ಆಗ್ತಿದೆ ನಿಮ್ಮ ಜೀವನದಲ್ಲಿ. ನೀವು ಮಾಡಿದಂತಹ ಪೂಜಾ ಫಲ ಅಂತ ಹೇಳಬಹುದು. ಯಾರಲ್ಲಿ ಸ್ಟೂಡೆಂಟ್ಸ್ ಇದನ್ನು ನೋಡ್ತಾ ಇದ್ದೀರೋ, ತುಂಬ ಚೆನ್ನಾಗಿ ಓದ್ತಾ ಇದ್ದೀರಾ, ಓದೋದ್ರ ಜೊತೆಗೆ ಒಳ್ಳೆ ಮಾರ್ಕ್ಸು ತೆಗಿತಿದ್ದೀರಾ ಅಂತ ಹೇಳಬಹುದು. ಕೆಲವೊಬ್ಬರು ಇಲ್ಲಿ ವೀಸಾ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿರಬಹುದು, ಮೇ ಬಿ ಅದು ಡಿಲೇ ಆಗ್ತಿದೆ ಇನ್ನು ಅಕ್ಟೋಬರ್ ಮಂತಲ್ಲಿ. ಇದಕ್ಕೆ ನೀವು ಏನು ಮಾಡಬಹುದು ಅಂತಂದರೆ, ರಿಯಲಿ ನಿಮಗೆ ವೀಸಾ ಪಾಸ್ಪೋರ್ಟು ಡಿಲೇ ಆಗ್ತಿದೆ, ಎಲ್ಲೂ ಟ್ರಾವೆಲ್ ಮಾಡೋಕ್ಕಾಗ್ತಿಲ್ಲ ಅಂದರೆ ನನಗೆ paid readings ತೊಗೊಳ್ಳಿ, ಅದರಲ್ಲಿ ನಾನು ಒಳ್ಳೊಳ್ಳೆ ರೆಮಿಡೀಸ್ ಹೇಳ್ಕೊಡ್ತೀನಿ, ಅದನ್ನು ಫಾಲೋ ಮಾಡಿ. ಅಬ್ರಾಡ್ ಟ್ರಾವೆಲ್ ಮಾಡೋದು ಅಷ್ಟು ಈಸಿ. ಓಕೆ, ಸೊ ಈ ಅಕ್ಟೋಬರ್ ಮಂತಲ್ಲಿ ಹಣಕಾಸಿನ ವಿಷಯವಾಗಿ ನಾನು ಹೇಳೋದಾದರೆ ನಿಮ್ಮ ಆ್ಯನ್ಸಿಸ್ಟರ್ಸ್ ಮನಿ ನಿಮಗೆ ಸಿಗುವಂಥದ್ದಿದೆ. ಮೇ ಬಿ ನೀವೇನಾದರೂ ಬಿಸ್ನೆಸ್ ಶುರು ಮಾಡ್ತೀವಿ ಅಂದರೆ ನಿಮ್ಮ ತಂದೆ ತಾಯಿ ಹೆಲ್ಪ್ ಮಾಡುವಂಥದ್ದು, ಅಥವಾ ನಿಮ್ಮ ಅಜ್ಜಿದೋ ಯಾರ್ದೋ ಉಂಗುರನೋ ಬಳೆನೋ ನಿಮ್ಮ ಹತ್ರ ಇರುತ್ತೆ, ಅದನ್ನು ನೀವು ಪ್ಲಡ್ಜ್ ಮಾಡಿ ದುಡ್ಡು ತೊಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥದ್ದು, ಅಥವಾ ಯಾರೋ ಒಬ್ಬರು ಗೈಡ್ ಮಾಡ್ತಾರೆ ನಿಮಗೆ, ನಿಮ್ಮ ಸಪೋರ್ಟಾಗಿ ನಿಂತ್ಕೋತಾರೆ ನಿಮ್ಮ ಜೀವನದಲ್ಲಿ. ಸ್ಪೆಷಲಿ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಭಯ ಇದ್ದರೆ, ಆತಂಕ ಇದ್ದರೆ ಅಕ್ಟೋಬರ್ ಮಂತಲ್ಲಿ ಅದು ಎಂಡ್ ಆಗ್ತಾ ಇದೆ. Thank you pile number two. Hello pile number three, ಈ ಒಂದು ಬ್ಯೂಟಿಫುಲ್ ಹ್ಯಾಂಗಿಂಗ್ನ ಚೂಸ್ ಮಾಡಿದರೆ ನೀವು Pile number three ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು, ಸ್ಪಿರಿಚುವಲಿ ನೀವು ತುಂಬ ಸ್ಟ್ರಾಂಗ್ ಆಗ್ತಿದ್ದೀರಾ, ನಿಮ್ಮ ಇಂಟ್ಯೂಷನ್ ತುಂಬ ಚೆನ್ನಾಗಿ ಆಗ್ತಿದೆ. ಮೇ ಬಿ ನೀವು ಆಸ್ಟ್ರಾಲಜಿ, ಟ್ಯಾರೋ ರೀಡಿಂಗ್ ಅದರಲ್ಲಿ ಆಸಕ್ತಿ ಇರುವಂಥವರು. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ನೀವೊಂದು ರೀತಿ ಮಿನಿ ಮಿನಿ ಅಡ್ವೈಸರ್ ಅಂತಲೇ ಹೇಳಬಹುದು ಅಥವಾ ಮಿನಿ ಆಸ್ಟ್ರಾಲಜರ್ ಅಂತಲೇ ಹೇಳ್ಬಹುದು. ಒಂದಷ್ಟು ಅಡ್ವೈಸಸ್ನ ನೀವೇನು ಕೊಡ್ತಿರಲ್ಲ, ಅದು ಬಹಳ ಬಹಳ ಜನರಿಗೆ ಹೆಲ್ಪ್ ಆಗುವಂಥದ್ದು. ಅಷ್ಟು ಚೆನ್ನಾಗಿ ನಿಮ್ಮ ಇಂಟ್ಯೂಷನ್ ವರ್ಕ್ ಆಗುತ್ತೆ. You are very strong ಅಂತ ಹೇಳಬಹುದು. ಪೈಲ್ ನಂಬರ್ ತ್ರೀ, ನೀವೇನಾದರೂ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ, ಓಕೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರಬಹುದು ಅಥವಾ ಮೆಡಿಟೇಷನ್ ಮಾಡ್ತಿರ್ತೀರ, ನಿಮಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಆ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಪ್ಲೀಸ್ ಈ ಒಂದು ಹ್ಯಾಂಗಿಂಗ್ನ ಯೂಸ್ ಮಾಡಿ. ಇನ್ನು ಅಕ್ಟೋಬರ್ ಮಂತಲ್ಲಿ ಏನಿದೆ ನೋಡೋಣ. ವಾವ್, ಸಿ ಮಾ ದುರ್ಗಾ. ನೀವು ಮಾಡಿರುವಂಥ ದುರ್ಗಾ ಪೂಜೆ ತಾಯಿಗೆ ತುಂಬ ಇಷ್ಟ ಆಗಿದೆ ಅನಿಸುತ್ತೆ. Pile number three, congratulate. Oh my God, the temple path, beautiful beautiful. Oh my God, <laughs> creation. ನಾನು ಹೇಳಿದ್ದೇನು ರಾಂಗ್ ಇಲ್ಲ ಬಿಡಿ, ಹಂಡ್ರೆಡ್ ಪರ್ಸೆಂಟ್. ಹಾಂ, five of wands, okay, isolation. So pile number three, ನಾನು ಹೇಳ್ದಂಗೆ ನಿಮ್ಮ ಫಸ್ಟ್ ಹಾಫ್, ನಿಮ್ಮದು ಲೈಫ್ದು ಫಸ್ಟ್ ಹಾಫ್ ಏನಿತ್ತಲ್ಲ, ಅಂದರೆ ಯೌವನಾವಸ್ಥೆವರೆಗೂ ಬರೋವರೆಗೂ ಅಷ್ಟೊಂದೇನು ಈಸಿ ಇರಲಿಲ್ಲ, ತುಂಬ ಸ್ಟ್ರಗಲ್ ಇತ್ತು, ಅದರಿಂದ ನೀವು ಬಂದಿದ್ದೀರಾ. ಬಟ್ ಈಗೇನಿದೆಯಲ್ಲ ಈ ಲೈಫು, ಅದು ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೊತಿದ್ದೀರಾ ನೀವು. ಇನ್ನು ಅಕ್ಟೋಬರ್ ಮಂತಲ್ಲಿ ಇದರದ್ದೇ ಒಂದು ರಿಯಲೈಸೇಷನ್ ನಿಮ್ಗಾಗತ್ತೆ. ಫಾರ್ ಎಕ್ಸಾಂಪಲ್, ಹಳೇದೇನೋ ಒಂದು ಜ್ಯುವೆಲರಿ ಸಿಗ್ಬೋದು ನಿಮಗೆ, ಅಥವಾ ನೀವು ಬರೆಯೋ ಡೈರಿ ನಿಮಗೆ ಸಿಗಬಹುದು, ಅಥವಾ ನಿಮಗೆ ನೀವು ಚಿಕ್ಕ ವಯಸ್ಸಲ್ಲಿ ಏನೋ ಕಲ್ತ್ಕೊಂಡಿರ್ತೀರ, ಅದನ್ನು ಇವಾಗ ಒಂದು ಬಿಸ್ನೆಸ್ನೇ ಸ್ಟಾರ್ಟ್ ಮಾಡೋಷ್ಟು ಐಡಿಯಾ ಬರುವಂಥದ್ದು. ಆ ಥರ ಒಂದು ಓಲ್ಡ್ ಸೆಲ್ಫಿಂದ ನಿಮಗೊಂದು ಐಡಿಯಾ ಬಂದು ಅಕ್ಟೋಬರ್ ಮಂತಲ್ಲಿ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರ. ಸೊ ಇದಕ್ಕೆ ಮೇಯ್ನ್ ಕಾರಣ ನಿಮ್ಮ ಹತ್ರ ಇರುವಂಥ ಕ್ರಿಸ್ಟಲ್. ಯಾವ ಕ್ರಿಸ್ಟಲ್ ನೀವು ಯೂಸ್ ಮಾಡ್ತಿದ್ರು ಮ್ಯಾನಿಫೆಸ್ಟೇಷನ್ಗೆ ಆಗಿರಬಹುದು, ಯಾಕಂದರೆ ಇದರಲ್ಲಿ ಕ್ರಿಸ್ಟಲೇ ಕಾಣಿಸ್ತಾ ಇರೋದು, ಅವ್ರ ಕೈಯಲ್ಲಿರೋದು ಕ್ರಿಸ್ಟಲೇ, ಅಥವಾ ಕ್ರಿಸ್ಟಲ್ ಬಾಲ್ ಇಟ್ಟಿದ್ದೀನಲ್ಲ ಈ ಥರದ್ದು. ಸೊ ಸಮಥಿಂಗ್ ನಿಮ್ಮ ಮನೇಲಿ ಇಟ್ಟಿದ್ದೀರಾ ಅಥವಾ ನಿಮ್ಮ ಟೇಬಲ್ ಮೇಲೆ ಇಟ್ಟಿದ್ದೀರಾ, ಅದು ಫ್ರೂಷನ್ ಆಗ್ತಾಯಿದೆ, ನಿಮ್ಮ ವಿಶ್ ಫುಲ್ಫಿಲ್ ಆಗ್ತಾಯಿದೆ. ಜೊತೆಗೆ ಐಸೋಲೇಷನ್, ಈ ಅಕ್ಟೋಬರ್ ಮಂತಲ್ಲಿ ಅಕ್ಟೋಬರ್ ಮಂತಲ್ಲಿ ಸ್ವಲ್ಪ ಹೆಲ್ತ್ ಇಶ್ಯೂ ಆಗುವಂಥದ್ದಿದೆ, ಕೋಲ್ಡ್, ಕಾಫ್, ಇನ್ಫೆಕ್ಷನ್ಸ್ ಆಗುವಂಥದ್ದಿದೆ. Please take care. ದೃಷ್ಟಿಗಳಾಗುವಂಥದ್ದಿದೆ, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಉತ್ತಮ. ನಿಮಗೆ ಆಗದೇ ಇರೋರು ನಿಮ್ಮ ವಿರುದ್ಧ ಏನಾದರೂ ಪ್ಲ್ಯಾನ್ ಮಾಡುವಂಥದ್ದಿದೆ. ನೀವು ವರ್ಕ್ ಪ್ಲೇಸಲ್ಲಿ ಆಗಿರಬಹುದು, ಫ್ರೆಂಡ್ ಸರ್ಕಲಲ್ಲಿ ಆಗಿರಬಹುದು, ನೇಬರಲ್ಲಿ ಆಗಿರಬಹುದು. Be careful. ಯಾರ ಹತ್ರನಾದರೂ ಮಾತಾಡಬೇಕಾದ್ರೆ ತುಂಬ ಹುಷಾರಾಗಿ ಮಾತಾಡಿ.
May be September ಮಂತಲ್ಲಿ ಅಥವಾ ಈ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನಿಮ್ಗೆ ಯಾರಾದರೂ ರಿಚುವಲ್ ಹೇಳಿರಬಹುದು, ದೇವಸ್ಥಾನಗಳಿಗೆ ಹೋಗೋದು, ಅದನ್ನು ನೀವು ಕಂಪ್ಲೀಟ್ ಮಾಡಿದ್ದೀರಾ, ತುಂಬ ಸಕ್ಸಸ್ಫುಲ್ಲಾಗಿ ಆಗಿದೆ, ಅದಕ್ಕೇ ಮಾ ದುರ್ಗಾ ಕಾರ್ಡ್ ಇಲ್ಲಿ ಬಂದಿದೆ. ಸೊ ಇದರ ಅರ್ಥ ಇಲ್ಲಿ ನೋಡ್ಬೋದು, ಹತ್ತು ಭುಜಗಳು, ಹತ್ತು ಕೈ ಇದೆ. ಸೊ ಈ ಅಕ್ಟೋಬರ್ ಮಂತಿಗೆ ನಂಬರ್ ಟೆನ್ ಕಾರ್ಡು, ಕಾರ್ಡೂ ದುರ್ಗಾ ಮಾತದ್ದು ಬಂದಿದೆ. ಆಮೇಲೆ October month total ten. So ಈ ಟೆನ್ ಅನ್ನುವಂಥ ಎನರ್ಜಿ, ಟೆನ್ ಟೆನ್ ಪೋರ್ಟಲ್ನ ಸಂಪೂರ್ಣವಾಗಿ ನೀವು ಬಳಸ್ಕೊಳ್ಳಿ. ದಯವಿಟ್ಟು ಸಂಪೂರ್ಣವಾಗಿ ನೀವು ಅದನ್ನು ಬಳಸ್ಕೊಂಡಿದ್ದೆ ಆದರೆ ಈ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಏನು ಬರ್ತಾ ಇದೆಯಲ್ಲ, ಅದರಲ್ಲಿ ಬಿಗ್ ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನದಲ್ಲಿ ಬರೋದಿದೆ. ನೀವೇನಾದರೂ ಹಣದ ವಿಚಾರವಾಗಿ ಯೋಚನೆ ಮಾಡ್ತಿದ್ರೆ, ಹಣದ ವಿಚಾರವಾಗಿ ತಲೆ ಕೆಡಿಸ್ಕೊಂಡಿದ್ರೆ, ಒಂದಲ್ಲ ಅದಕ್ಕಿಂತ ಹೆಚ್ಚು ಸೋರ್ಸಿಂದ ನಿಮಗೆ ಮನಿ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ಅಕ್ಟೋಬರ್ ಮಂತಲ್ಲೇ ಅದು ಕ್ರಿಯೇಟ್ ಆಗ್ತಾ ಇದೆ. ಆ ಕ್ರಿಯೇಷನ್ ನಿಮಗೆ ಗೊತ್ತಾಗ್ತಾ ಇದೆ, ಒಂದಕ್ಕಿಂತ ಹೆಚ್ಚು ಸೋರ್ಸಿಂದ ಮನಿ ಬರ್ತಾ ಇರುವಂಥದ್ದು. ಯಾರಾದರೂ ಇಲ್ಲಿ ಬೇಬಿ ಪ್ಲ್ಯಾನ್ ಮಾಡ್ತಿದ್ರೆ, ತುಂಬ ವರ್ಷಗಳಾಗಿರುತ್ತೆ ಮ್ಯಾರಿಡ್ ಕಪಲ್ ಇದ್ದು ನೀವು ಬೇಬಿ ಪ್ಲ್ಯಾನ್ ಮಾಡ್ತಾಯಿದ್ರೆ, ರೀಸೆಂಟಾಗಿ ಯಾವುದೋ ಒಂದು ಪೂಜೆ ಮಾಡಿಸಿದ್ರೆ ಅದು ಪೂಜಾ ಫಲವಾಗಿ ಮತ್ತು ಮಗು ಬರುವಂಥ ಎಲ್ಲ ಗುಡ್ ನ್ಯೂಸ್ ಸಿಗ್ತಾ ಇದೆ. ಎಗೇನ್ ನೀವು ಆ್ಯನಿಮಲ್ ಲವರ್ಸ್ ಆಗಿರಬಹುದು. ಈ ಅಕ್ಟೋಬರ್ ಮಂತಲ್ಲಿ ಆ್ಯನಿಮಲ್ಸ್ಗೆ ನೀವು ಹೆಲ್ಪ್ ಮಾಡ್ತೀರಾ ಅಂತಲೂ ಅನ್ನಿಸ್ತಾ ಇದೆ, ಮತ್ತು ನಿಮ್ಮ ಮನೆ ದೇವ್ರಿಗೆ ವಿಸಿಟ್ ಮಾಡ್ತೀರಾ ಅಂತಲೂ ಅನ್ನಿಸ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಸ್ಪೆಷಲಿ ಈ ಹೆಡ್ಡೇಕ್, ಹೇರ್ ಫಾಲ್ ಜಾಸ್ತಿ ಆಗುವಂಥದ್ದೇ, ಯಾಕಂದರೆ ದೃಷ್ಟಿ ಆಗ್ತಾಯಿದೆ. ಪ್ಲೀಸ್ ಪ್ರೊಟೆಕ್ಟ್ your self ಅಂತ ಅಂತೀನಿ. ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಯಾಕಂದರೆ ನೀವು ತುಂಬ ಗೀವರ್ ಆಗಿದ್ದೀರ. ಹೆಲ್ಪ್ ಮಾಡುವಂಥದ್ದು, ಯಾರಾದರೂ ಏನಾದರೂ ಕೇಳಿದ್ರೆ ಅವ್ರಿಗೆ ಓವರ್ವೆಲ್ಮಿಂಗಾಗಿ ಎಲ್ಲ ಹೇಳಿಬಿಡುವಂಥದ್ದು, ಆಮೇಲೆ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಕೆಲವೊಂದಷ್ಟು ರಿಸ್ಕನ್ನ ನೀವು ತಗೊಳ್ಳುವಂಥದ್ದು, ಇದನ್ನು ಸ್ವಲ್ಪ ನೀವು ಮ್ಯಾನೇಜ್ ಮಾಡಿ ಅಕ್ಟೋಬರ್ ಮಂತಲ್ಲಿ. ಇಲ್ಲಾಂದರೆ ಇಲ್ನೆಸ್ ಬರುತ್ತೆ, ಸ್ವಲ್ಪ ಬಾಡಿ ಪೇಯ್ನು, ಕುತ್ತಿಗೆ ನೋವು, ಕೋಲ್ಡು, ಕಾಫು ಈ ಥರ ಆಗುತ್ತೆ. ಸ್ವಲ್ಪ ಅದನ್ನು ಹುಷಾರಾಗಿ ಟೇಕ್ ಕೇರ್ ಮಾಡಿ. ಅಕ್ಟೋಬರ್ ಮಂತ್ ತುಂಬ ಚೆನ್ನಾಗಿರುತ್ತೆ. Pile number three, thank you. ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದರೆ, ಹೆಲ್ಪ್ಫುಲ್ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.